ನಮಸ್ಕಾರ, ನಾನು ನಿಮ್ಮ Hanamanth Begar. ಜನ್ಮದ ಜೋಡಿ ಚಿತ್ರದ ಡಾಕ್ಟರ್ ರಾಜ್ಕುಮಾರ್ ಸರ್ ಹಾಡಿರುವ ದೇಹವೆಂದರೆ ಹೂ ಮನುಷ್ಯ ಎಂಬ ಹಾಡನ್ನು ತಮ್ಮ ಮುಂದೆ ಹಾಡ್ತಾ ಇದ್ದೀನಿ. ಹಾಡು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಲಾವಿದರನ್ನು ಬೆಳೆಸಿ. ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕ ನಿಜ. ಮನಸ್ಸು ಆಸೆ ತುಂಬಿದ ಖನಿಜ, ಮೋಹದಿಂದ ದುಃಖವು ಸಹಜ. ನಶ್ವರ ಕಾಯ ನಂಬದಿರಯ್ಯ, ಈಶ್ವರನೇ ಗತಿ ಮರೆಯದಿರಯ್ಯ. ತ್ಯಾಗದಿ ಪಡೆಯೋ ಸುಖವು ಶಾಶ್ವತ. ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕ ನಿಜ. ಮನಸ್ಸು ಆಸೆ ತುಂಬಿದ ಕನಜ, ಮೋಹದಿಂದ ದುಃಖವು ಸಹಜ. ಕಟ್ಟಿರುವ ಗುಡಿಯಲ್ಲಿ, ಹುಟ್ಟಿರುವ ಮಡಿಯಲ್ಲಿ, ಸುಟ್ಟ ಧೂಪ ದೀಪದಿ ಶಿವನಿಲ್ಲ. ಬಗೆ ಬಗೆ ಮಂತ್ರದಲ್ಲಿ, ಯಾಗ ಯಜ್ಞಗಳಲ್ಲಿ, ಜಪತ ಪರ್ವತದಲ್ಲಿ ಅವನಿಲ್ಲ. ಮಣ್ಣ ಕನ ಕನದಲ್ಲೂ ಜೀವ ಜೀವಗಳಲ್ಲೂ ಒಳಗಿನ ಕಣ್ಣಿಗೆ ಕಾಣುವಾತನು. ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕ ನಿಜ. ಮನಸ್ಸು ಆಸೆ ತುಂಬಿದ ಕನಜ, ಮೋಹದಿಂದ ದುಃಖವು ಸಹಜ.
ಮೇಲು ಕೀಳಿನ ನಡತೆ, ಹಾದಿ ತಪ್ಪಿದ ಜಡತೆ, ಕುಳವ್ಯಾಕುಳಗಳು ಸರಿಯೇನು? ರೋಷ ದ್ವೇಷದ ಉರಿಯು, ಲೋಪ ಮೋಸದ ಪರಿಯು, ಸಾಗುವ ದಾರಿಗೆ ಬೆಳಕೇನು? ಅನ್ಯರು ಗುಣದಿ ಸಮ್ಮತಿ ಹುಡುಕು, ಸತ್ಯದ ಪಥವೇ ಬೆಳ್ಳಿ ಬೆಳಕು. ಕರುಣೆ ಪ್ರೇಮವೇ ಉಲ್ಲಾಸ, ನಿತ್ಯ ಕಾಯಕವೇ ಕೈಲಾಸ. ಚಿತ್ತ ನಿರ್ಮಲದಿ ಸಂತೋಷ, ನಿತ್ಯ ಮಾರ್ಗವೇ ಭವನಾಶ. ವೈಭೋಗ ಜೀವನ ತ್ಯಾಗವ ಮಾಡಿ, ವೈರಾಗ್ಯ ಯೋಗದ ಸಾಧನೆ ಮಾಡಿ, ವೈಭವ್ಯ ಬಂದುವ ಪರಮ ಸಂಪದ. ಕರುಣ ಪ್ರೇಮವೇ ಉಲ್ಲಾಸ, ನಿತ್ಯ ಕಾಯಕವೇ ಕೈಲಾಸ. ಚಿತ್ತ ನಿರ್ಮಲದಿ ಸಂತೋಷ, ನಿತ್ಯ ಮಾರ್ಗವೇ ಭವನಾಶ. ಆ ಧನ್ಯವಾದ.